ನಮ್ಮ ಸಮಾಜದ ಚಿಂತಕರು, ಸಮಾಜ ಮುಖಂಡರು, ರಾಜಕೀಯದಲ್ಲೂ ಕೂಡ ಹಲವಾರು ಸ್ಥಾನಗಳನ್ನು ಗ್ರಹಿಸಿ ಸಮಾಜದ ಪರ ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿರತಕ್ಕಂತಹ ಶ್ರೀ ಶರಣಪ್ಪ ತಳವಾರ್ ಅವರಿಗೆ ಸಮ ಸಮಾಜದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಈಗ ನಮ್ಮ ಶಿವಕುಮಾರ್ ನಾಟಿಕರ್ ಸರ್ ಅವರು, ನಾನು ನೋಡ್ತಾ ಇದ್ದ ಹಾಗೆ ಸುಮಾರು ವರ್ಷಗಳಿಂದ ಅವರೊಂದು ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಒಂದು ಸಂಘರ್ಷದ ಹಾದಿಯನ್ನು ಹಿಡ್ಕೊಂಡು ತಮ್ಮ ಇಲ್ಲಿ ತನಕ ಒಂದು ಜೀವನದುದ್ದಕ್ಕೂ ಕೂಡ ಸಮಾಜದ ಕಳಕಳಿಯನ್ನೇ ಪ್ರತಿ ಹಂತದಲ್ಲೂ ಕೂಡ ಪ್ರತಿಬಿಂಬಿಸಿಕೊಂಡು ಎಲ್ಲೇ ಒಂದು ಸಮಾಜದ ಜನರಿಗೆ ಅನ್ಯಾಯ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಸಮಾಜದ ನೊಂದಿರ್ತಕ್ಕಂಥ ವ್ಯಕ್ತಿಗೆ ಒಂದು ಗಟ್ಟಿ ದನಿಯಾಗಿ ನಿಂತ್ಕೊಂಡು ಆ ವ್ಯಕ್ತಿಗಳಿಗೆ, ಆ ಸಮಾಜದ ಜನರಿಗೆ, ಸಮುದಾಯದ ಜನರಿಗೆ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಕೆಲಸ ಸುಮಾರು ದಿವಸಗಳಿಂದ ಮಾಡಿಕೊಂಡು ಶ್ರೀ ಶಿವಕುಮಾರ್ ನಾಟಿಕರ್ ಸರ್ ಅವರು ಬರ್ತಾ ಇದ್ದಾರೆ. ನಮಗೊಂದು ಬೇಜಾರು ಏನಪ್ಪಾ ಅಂತಂದ್ರೆ, ಈಗಾಗಲೇ ನಾವು ಆಲ್ರೆಡಿ ಬೀದರ್ದಲ್ಲಿ ನಾವು ಟೋಕರಿ ಕೋಳಿ ಪ್ರಮಾಣ ಪತ್ರವನ್ನು ನಾವು ಪಡ್ಕೊಳ್ತಾ ಇದ್ದೀವಿ, ನಮಗೇನು ತೊಂದರೆ ಇಲ್ಲ. ಆದ್ರೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆಲವೊಂದು ಸಮಾಜದವರು, ಅಂದ್ರೆ ನಾಯಕ್ ಸಮಾಜದವರು, ಅವರು ನಮ್ಮ ಟೋಕರಿ ಕೋಳಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಸಾಕಷ್ಟು ಕೋರ್ಟ್ನಲ್ಲಿ ಕೇಸ್ ಹಾಕಿ ನಮಗೆ ಸಿಂಧುತ್ವ ಸಿಗದೆ ಇರ್ತಕ್ಕಂಥದ್ದನ್ನ ಮಾಡ್ತಾ ಇರ್ತಕ್ಕಂಥ ಇತ್ತೀಚಿನ ದಿನಗಳೆಲ್ಲ ನೋಡ್ತಾ ಇದ್ವಿ. ಈಗ ಎಷ್ಟೋ ಜನ ಸರ್ಕಾರಿ ನೌಕರಿ ತಗೊಂಡ್ಕೊಂಡು ಇನ್ನೇನು ಆರ್ಡರ್ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಸಿಂಧುತ್ವ ಪ್ರಮಾಣ ಪತ್ರ ಕೇಳಿದಾಗ ಅವರ ಒಂದು court case, D C office ಇದೇ ಸುತ್ತಾಡಿ ಸುತ್ತಾಡಿ ಪಾಪ ತುಂಬಾ ಕಷ್ಟದಲ್ಲಿ ಸುಮಾರು ಬೇರೆ ಬೇರೆ ಇಲಾಖೆ.